Cold bones.
Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಕೆಲವೊಬ್ಬರು ಯೂಟ್ಯೂಬರ್ಗಳೇ ತುಂಬ ಫೇಮಸ್ ಆಗಿರೋರೇ ತುಂಬ ಮಿಸ್ಟೇಕ್ಗಳು ಮಾಡ್ತಾ ಇದ್ದಾರೆ. ಏನಪ್ಪ ಅದು ಮಿಸ್ಟೇಕ್ಗಳು ಅಂದರೆ, ಈ ರಮ್ಮಿ ಆ್ಯಪ್ಗಳೇನು ಬರ್ತವೆ ಅಂದರೆ ಇಸ್ಪೀಟ್ ಆಡೋದು. ಅಂದರೆ ಈಗ ಯುಗಾದಿ ಹಬ್ಬ ಬರ್ತಾ ಇದೆ ಹತ್ರ, ಹಾಗಾಗಿ ಹೇಳ್ತಾ ಇದ್ದೀನಿ, ಯುಗಾದಿ ಹಬ್ಬ ಮುಂಚಿತವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೂ ಇಸ್ಪೀಟ್ ಆಡಿ ದಯವಿಟ್ಟು ದುಡ್ಡನ್ನ ಕಳ್ಕೊಬೇಡಿ. ಯಾಕೆಂದರೆ ದುಡ್ಡನ್ನ ಸಂಪಾದನೆ ಮಾಡೋದು ತುಂಬ ಕಷ್ಟ, ಬಟ್ ಕಳ್ಕೊಳ್ಳೋದಂತೂ ತುಂಬ ಈಸಿಯಾಗಿ ಕಳ್ಕೊಬಿಡ್ತೀರಾ. ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡಾಕ್ತಾ ಇದ್ದೀನಿ. ಯುಗಾದಿ ಹಬ್ಬ ಬರ್ತಾ ಇದೆ, ಏನೋ ನಿಮಗೆ ಆಡ್ಕೋಬೇಕು, ಮನೇಲಿ ಫ್ರೀಯಾಗಿರ್ತೀವಿ ಅಂತ ಅನ್ನೋದಾದ್ರೆ, ಏನೋ ಊರ್ಗೀರ್ಗೆ ಹೋಗಿರ್ತೀರಾ, ಫ್ರೀಯಾಗಿ ಆಡ್ಕೋತೀನಿ ಅಂತಂದ್ರೆ ಒಂದು 2,000 3,000 ಹೋದ್ರೂ ಪರವಾಗಿಲ್ಲ ಆಡಿ. ಯಾಕಂದರೆ ಮನ್ಸಿಗೆ ಖುಷಿ ಸಿಗಬೇಕು. ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಆಡಿದ್ದೀವಿ, ನಾವೇನು ಆಡಿಲ್ಲ ಅಂತ ಏನು ಹೇಳ್ಕೊಳ್ಳಲ್ಲ. ಚಿಕ್ಕ ಏಜ್ ಇದ್ದಾಗ ನಾವು ನಿಮ್ಮ ಥರನೇ ಖುಷಿಪಟ್ಟು ಆಸೆಪಟ್ಟು ಆಡ್ತಾ ಇದ್ವಿ. ಹಾಗಾಗಿ ಇವಾಗ ದುಡ್ಡಿಗೆ ತುಂಬ ವ್ಯಾಲ್ಯೂ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ, ಏನೋ ನಿಮ್ಮ ಮನ್ಸು ಖುಷಿಗೋಸ್ಕರ. ಯಾಕಂದರೆ ಹಬ್ಬ ಇದೆ, ಫೆಸ್ಟಿವಲ್ ಇದೆ, ರಜೆನೂ ಇರ್ತದೆ, ಹಾಗಾಗಿ ನಿಮ್ಮ ಫ್ರೆಂಡ್ಗಳೆಲ್ಲ ಸಿಗ್ತಾರೆ, ಏನೋ ಹಾಕೋಣ ಮಾಡೋಣ ಆಡೋಣ ಅಂತಂದಾಗ ತೊಂದರೆ ಇಲ್ಲ, ಆಡಿ. 1,000 2,000 ರೂಪಾಯಿ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ. ಬಟ್ ಏನಂದರೆ ಅದನ್ನೇ ತುಂಬ ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಕಳ್ಕೊಳಕ್ಕಂತೂ ದಯವಿಟ್ಟು ಹೋಗ್ಬೇಡಿ. ಒಂದು ಕಡೆ ಇದಾದರೆ ಹಬ್ಬದ ಪ್ರಯುಕ್ತ ಆಡಿ ಅಂತ ಇದೊಂದೇ ಆದರೆ, ಇವನೇ ಆಡಿ ಅಂತ ಹೇಳೋದಾದರೆ, ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಈ ಯೂಟ್ಯೂಬ್ಗಳಲ್ಲಾಗ್ಬೋದು ಫೇಸ್ಬುಕ್ಕಲ್ಲಾಗ್ಬೋದು ಯಾರು ಫೇಮಸ್ಗಳಿದ್ದಾರೆ ಅವ್ರಿಗೆ ಇವ್ರೇನು ಮಾಡಿದ್ದಾರೆ, ಕೆಲವು ರಮ್ಮಿ ಆ್ಯಪ್ಗಳಿದ್ದಾವೆ. ಅಂದರೆ ಆನ್ಲೈನ್ ಮೂಲಕ ರಮ್ಮಿ ಆಡೋದು, ಆನ್ಲೈನ್ ಮೂಲಕ ರಮ್ಮಿ ಆಡ್ಸೋಕ್ಕೆ ಇವ್ರಿಗೆ ಇವ್ರು ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸೋದು. ಅದ್ರಲ್ಲಿ ಬೇರೆ ಈ ಕನ್ನಡದವ್ರು ಆಗ್ಬೋದು, ಹಿಂದಿಯವ್ರು ಆಗ್ಬೋದು, ಎಲ್ಲ ಲ್ಯಾಂಗ್ವೇಜು ಸ್ಟಾರ್ಗಳೇನಿದ್ದಾರೆ, ಹೀರೋಗಳೇನಿದ್ದಾರೆ, ಇವರೇನೇ ರಮ್ಮಿ ಆಡಿ ರಮ್ಮಿ ಆಡಿ ಅಂತ ಅಂದ್ಬಿಟ್ಟು ಜಾಹೀರಾತುಗಳನ್ನ ಇದು ಮಾಡ್ತಾ ಇದ್ದಾರೆ. ಯಾಕೆ ಕೋಟ್ಯಾಂತರ ರೂಪಾಯಿ ತಗೋತಾರೆ ಅವರು, ಅವ್ರೇನು ಆಡಕ್ಕೆ ಹೋಗಲ್ಲ, ತಕೊಂಡು ಹೇಳ್ಬಿಟ್ಟು ಬಿಟ್ಬಿಡ್ತಾರೆ. ಬಟ್ ಅದರಿಂದ ಎಷ್ಟು ಜನ ಸಫರ್ ಪಡ್ತಾ ಇದ್ದಾರೆ ಅಂದರೆ, ಪೂರ್ತಿ ಎಂಟೈರ್ ಕರ್ನಾಟಕದಾದ್ಯಂತ ನಾನು ಹೇಳ್ತಾ ಇರೋದು, ಎಷ್ಟೋ ಜನ ಜಮೀನು ಮಾರ್ಕೊಂಡಿದ್ದಾರೆ, ಎಷ್ಟೋ ಜನ ಮನೆ ಮಾರ್ಕೊಂಡಿದ್ದಾರೆ, ಎಷ್ಟೋ ಜನ ನೇಣಾಕೊಂಡು ಸತ್ತೇ ಹೋಗವ್ರೆ. ಯಾಕೆಂದರೆ ಸಾಲ ಮಾಡ್ತಾರೆ, ಸಾಲ ಮಾಡಿದ್ಮೇಲೆ ಒಂದು ಸಾಲ ತೀರ್ಸೋಕ್ಕೆ ಜಮೀನು ಮಾಡ್ತಾರೆ, ಇನ್ನೊಂದು ಸಾಲ ತೀರ್ಸೋಕ್ಕೆ ಮನೆ ಮಾರ್ತಾರೆ, ಇನ್ನೇನು ಇರೋದೇ ಇಲ್ಲ. ಅವಾಗ ಏನು ಮಾಡ್ತಾರೆ, ಅವಾಗೆಲ್ಲ ಅವ್ರ ಪ್ರಾಣ ಕಳ್ಕೊತಾರೆ ಅಷ್ಟೇ. ಅದು ಬಿಟ್ರೆ ಬೇರೆ ಆಪ್ಷನ್ನೇ ಅವ್ರಿಗಿರಲ್ಲ. ಜೊತೆಗೆ ಈ ನಮ್ಮ ಸ್ಟಾರ್ಗಳು ಅಷ್ಟೇ, ಫಿಲಮ್ ಸ್ಟಾರ್ಗಳು ಅಷ್ಟೇ, ಸ್ವಲ್ಪ ಅವರು ಮೈಂಡ್ಗೆ ಹಾಕೊಂಡು ನಾವು ಜನರ ದುಡ್ಡಲ್ಲಿ ಬದುಕ್ತಾ ಇದ್ದೀವಿ, ಸೆಲೆಬ್ರಿಟಿಗಳಾಗಿದ್ದೀವಿ ನಾವು, ಅವ್ರಿಗೆ ಈ ಥರ ಕೆಟ್ಟದ ಒಂದು ಆಟದ ಬಗ್ಗೆ ಹೇಳಿ ಅವ್ರ ಜೀವನದ ಜೊತೆ ನಾವು ಆಟ ಆಡಬಾರ್ದು ಅಂತ ಅವರು ಸ್ವಲ್ಪ ಯೋಚನೆ ಮಾಡಿ ಆ್ಯಪ್ಗಳನ್ನ ಪ್ರಮೋಟ್ ಮಾಡಬೇಕು. ಬಟ್ ಈಗ ಆ ಥರ ಯೋಚನೆ ಮಾಡಿ ಪ್ರಮೋಟ್ ಮಾಡೋರು ಯಾರೂ ಇಲ್ಲ. ಅದ್ರ ಜೊತೆಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಶುರುವಾಗ್ಬಿಟ್ಟಿದೆ, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಫೇಸ್ಬುಕ್ಕಲ್ಲಿ ಆಗ್ಬೋದು, ಈ ಯೂಟ್ಯೂಬ್ ಚಾನಲಲ್ಲಿ ಆಗ್ಬೋದು, ಅವ್ರಿಗೂ ಕೂಡ ದುಡ್ಡು ಕೊಟ್ಟು ನೀವು ರಮ್ಮಿ ಆಡಿ ರಮ್ಮಿ ಆಡಿ ಅಂತ ಅಂದ್ಬಿಟ್ಟು ಆಡಿಸ್ತಾ ಇದ್ದಾರೆ. ರಮ್ಮಿ ಆಡಕ್ಕೆ ಹೇಳಿ ಹೇಳಿ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ಹೇಳ್ಸಿ ಇನ್ನು ಸುಮಾರು ಜನ ಆಡ್ತಾನೆ ಇದ್ದಾರೆ. ಆಡಿ ಆಡಿ ದುಡ್ಡನ್ನ ಕಳ್ಕೊತಾನೆ ಇದ್ದಾರೆ, ಮನೆಗಳನ್ನ ಮಾರ್ಕತಾನೆ ಇದ್ದಾರೆ. ಬಟ್ ಕೆಲವ್ರು ಇದ್ದಾರೆ, ಕೆಲವು ಎಲ್ಲ ಯೂಟ್ಯೂಬರ್ಗಳು ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಹೇಳ್ತಾ ಇಲ್ಲ, ಕೆಲವೊಬ್ರು. ಬಟ್ ಕೆಲವೊಬ್ರು ಅದ್ರ ಬಗ್ಗೆ ತುಂಬಾ ತಿಳುವಳಿಕೆಯಿಂದ ಯಾವುದೇ ಕಾರಣಕ್ಕೂ ತಗೊಳಲ್ಲ. ಸುಮಾರಾಗಿ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನಿಮ್ಗೆ ಯೂಟ್ಯೂಬರ್ಗಳೇ ಇದ್ದಾರೆ. ಅವ್ರು ಯಾರಪ್ಪ ಅಂದ್ರೆ ಯಾರು ಡಾಕ್ಟರ್ ಬ್ರೋ ಅಂತ ಅವ್ರಿಗೂ ಎಷ್ಟು ಆಫರ್ಗಳು ಬಂದಿದ್ದಾವೆ, ನೀವು ರಮ್ಮಿ ಸರ್ಕಲ್ನ ಪ್ರಮೋಟ್ ಮಾಡಿ ಸರ್ ಅಂತ. ಅವರು ದುಡ್ಡಿಗೆ ಬೇಡ ಸರ್, ನಾನು ಮಾಡಲ್ಲ ಅದನ್ನ ಪ್ರಮೋಟ್ ಅಂತ ಅವರು. ಜೊತೆಗೆ ಇನ್ನೊಬ್ರು ಬೈಕರು ಅವರು ಕಿತ್ತಡಿ ಕಿರಣ್ ಅಂತ, ಅವರು ಅಷ್ಟೇನೆ. ಯಾವುದೇ ಕಾರಣಕ್ಕೂ ನಾನು ಕೂಡ ಅದನ್ನ ಅವ್ರು ಬ್ಯಾನ್ ಮಾಡಿ ಅಂತ ಅನ್ಬಿಟ್ಟೆ ಇದ್ ಮಾಡ್ತಾ ಇದಾರೆ. ಬ್ಯಾನ್ ಮಾಡಿ ಅಂತ ಅನ್ಬಿಟ್ಟೆ ಹೆಂಗು ಅವ್ರು ರೈಡ್ ಹೋಗ್ತಾರೆ, ರೈಡ್ ಹೋದಾಗ ನಾಲ್ಕು ಜನಕ್ಕೆ ಅದನ್ನ ಆಡ್ಬೇಡಿ ಅಂತ ಹೇಳ್ಕೊಂಡು ಅರಿವನ್ನ ಮೂಡಿಸ್ತಾ ಇದಾರೆ. ಅದು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಕಿತ್ತಡಿ ಕಿರಣ್ ಅವರು. ಹಾಗಾಗಿ ಅವ್ರಿಗೂ ನಾನು ಅಭಿನಂದಿಸ್ತೀನಿ. ಆಗ ಅದೇ ಅವರಿಬ್ರು. ಮತ್ತೆ ಇನ್ನೂ ಸುಮಾರು ಜನ ಇದ್ದಾರೆ, ಈ ಸುಮಾರು ಜನಗಳಿದ್ದಾರೆ, ಅವರು ಯಾರು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಇನ್ನೂ ಸುಮಾರು ಜನ ಇದ್ದಾರೆ, ಬಟ್ ಎಲ್ಲರೂ ಅದೇ ತರ ಮಾಡ್ತಿಲ್ಲ. ಬಟ್ ಇನ್ ಮಿಕ್ದವರೆಲ್ಲ ರಮ್ಮಿ ಆಡಿ ದುಡ್ಡು ಗೆಲ್ಲಿ, ರಮ್ಮಿ ಆಡಿ ದುಡ್ಡು ಗೆಲ್ಲಿ ಅಂತ ಅನ್ಬಿಟ್ಟು, ಅಲ್ಲ ನಾವು ಎದುರುಗಡೆ ಕೂತ್ಕೊಂಡು ಆಡೋ ಇಸ್ಪೀಟ್ ಆಟದಲ್ಲೇ ನಾವು ಗೆಲ್ಲಕ್ಕಾಗಲ್ಲ ಅಂತ ಅಂದ್ಮೇಲೆ ನಾವು ಎಲ್ಲೋ ಕೂತಿರ್ತೀವಿ, ಇನ್ಯಾರೋ ಇನ್ನೊಂದು ಸ್ಟೇಟಲ್ಲೋ ಇನ್ನೊಂದು ಯಾವ್ದ್ರಲ್ಲೋ ಕೂತಿರ್ತಾನೆ, ಅಲ್ಲಿಂದ ಆಗ್ತಾ ಇರ್ತಾನೆ, ಅವನ್ನ ಗೆಲ್ಲಿಸ್ತಾನ, ನಮ್ಗೆ ದುಡ್ಡು ಕೊಡ್ತಾನೆ. ಫಸ್ಟು ಕೊಡೋ ತರ ಕೊಡ್ತಾರೆ, ಫಸ್ಟು 5,000 10,000 ಗೆಲ್ಸೋ ತರ ಗೆಲ್ಲಿಸ್ತಾರೆ. ಆಮೇಲೆ ಹೋಯ್ತಾ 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 ಸರಿಯಾಗಿ 50,000 1 ಲಕ್ಷ ಮುಂಡಾಯ್ಸ್ಕೊ ಮುಂಡಾಯ್ಸ್ಕೊ ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಅದಲ್ಲದೆ ಉಗಾದಿ ಹಬ್ಬ ಬೇರೆ ಈಗ ಹತ್ರದಲ್ಲೇ ಇದೆ. ಜೊತೆಗೆ ಎಲ್ರಿಗೂ ಉಗಾದಿ ಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ ನಿಮ್ಗೆ ಬಿಲೇಟೆಡ್ ಆಗಿ, ಅಂದ್ರೆ ಮುಂಚಿತವಾಗಿಯೇ ನಿಮ್ಗೆ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಜೊತೆಗೆ ಯಾರನ್ನು ದಯವಿಟ್ಟು ಇಸ್ಪೀಟ್ ಆಡಿ ದುಡ್ಡನ್ನ ಕಳ್ಕೊಬೇಡಿ. ಹಂಗೇನೆ ಈಗಲೂ ಹಬ್ಬದಲ್ಲೂ ಆಡಬೇಡಿ. ಏನಾದ್ರು ನಿಮ್ ಖುಷಿಗೆ ಆಡ್ಬೇಕು ಅಂದ್ರೆ 1,000 2,000 ಹೋದ್ರಾಗುತ್ತೆ, ಖುಷಿ ಸಿಗುತ್ತೆ ಅನ್ನೋದಾದ್ರೆ ಆಡ್ಕೊಳ್ಳಿ. ಬಟ್ ಈ ಮೊಬೈಲಲ್ಲಿ ಆನ್ಲೈನಲ್ಲಿ ಏನ್ ರಮ್ಮಿ ಆಡ್ತಾರೆ ದಯವಿಟ್ಟು ಅದನ್ನ ಯಾರು ಆಡಕ್ ಹೋಗ್ಬೇಡಿ. ಆಡಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಅವರು ಫಸ್ಟ್ ಗೆಲ್ಲಿಸ್ಬೋದೇನೋ ಒಂದು 5,000 10,000ಕ್ಕೆ, ಆಮೇಲೆ ನಿಮ್ಗೆ ಯಾವುದೇ ಕಾರಣಕ್ಕೂ ಅವರು ಗೆಲ್ಸಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಇದೊಂದು ವಿಡಿಯೋ ಮಾಡೋಣ ನಾನು ಯೂಟ್ಯೂಬ್ ಚಾನಲಲ್ಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇನ್ನು ಮತ್ತೊಮ್ಮೆ ನಿಮ್ಗೆ ಎಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ Malavalli Manja YouTube channel subscribe ಮಾಡಿಕೊಂಡು ವಿಡಿಯೋಗಳನ್ನು.